ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಕುಷ್ಟಗಿಯಲ್ಲಿ ಏಡ್ಸ್ ತಡೆ ಜಾಗೃತಿ ಜಾಥಾ. ಕುಷ್ಟಗಿಯಲ್ಲಿ ಡ್ರಗ್ಸ್ ಜೀವಂತ. ಆರೋಗ್ಯ ಇಲಾಖೆ ಏಡ್ಸ್ ನಿಯಂತ್ರಣ ಮತ್ತು ತಡೆ ಘಟಕ, ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಎನ್ಎಸ್ಎಸ್ ಘಟಕ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಏಡ್ಸ್ ನಿಯಂತ್ರಣ ದಿನಾಚರಣೆ ಹಿನ್ನೆಲೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳಿಂದ ಜಾಗೃತಿ ಜಾಥಾ ಗುರುವಾರ ಬೆಳಗ್ಗೆ ನಡೆಯಿತು. ಸಾರ್ವಜನಿಕ ಆಸ್ಪತ್ರೆಯಿಂದ ಕುಷ್ಟಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಯುವ ಏಡ್ಸ್ ತಡೆ ಜಾಗೃತಿ ಜಾಥಾಕ್ಕೆ ಆಸ್ಪತ್ರೆಯ ಆಡಳಿತಾಧಿಕಾರಿ ತಜ್ಞ ವೈದ್ಯ ಡಾಕ್ಟರ್ ಕೆಎಸ್ ರೆಡ್ಡಿ ಅವರು ಚಾಲನೆ ನೀಡಿ ಮಾತನಾಡಿದರು. ಏಡ್ಸ್ ಮಾರಣಾಂತಿಕ ಕಾಯಿಲೆಯಾಗಿದೆ. ಈ ಕುರಿತು ಪ್ರತಿಯೊಬ್ಬರೂ ಜಾಗೃತಿ ಹೊಂದುವುದು ಅಗತ್ಯವಿದೆ ಎಂದರು. ಕಳೆದ 4 ವರ್ಷಗಳ ಹಿಂದೆ ಯುವಕರು ಕುಷ್ಟಗಿ ಹೊರವಲಯದಲ್ಲಿ ಸಿರೇಂಜ್ ಮೂಲಕ ಡ್ರಗ್ಸ್ ತೆಗೆದುಕೊಳ್ಳುತ್ತಿದ್ದನ್ನು ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ಕ್ರಮ ಕೈಗೊಂಡಿತ್ತು. ಬಳಿಕವೂ ಡ್ರಗ್ಸ್ ಸೇವನೆ ಕುಷ್ಟಗಿಯಲ್ಲಿ ಜೀವಂತವಾಗಿರುವುದು ಸತ್ಯ. ಒಬ್ಬರು ತೆಗೆದುಕೊಂಡ ಸಿರೇಂಜ್ ಮತ್ತೊಬ್ಬ ತೆಗೆದುಕೊಳ್ಳುವುದರಿಂದ ಏಡ್ಸ್ ಕಾಯಿಲೆ ಹರಡಲು ಕಾರಣವಾಗುತ್ತದೆ. ಹಾಗಾಗಿ ದಾರಿ ತಪ್ಪಿರುವ ಯುವಕರನ್ನು ಸರಿದಾರಿಗೆ ತರುವ ಕಾರ್ಯವಾಗಬೇಕಿದೆ. ಇದರಿಂದ ಪಾಲಕರು ತಮ್ಮ ಮಕ್ಕಳ ಮೇಲೆ ನಿಗಾ ವಹಿಸಬೇಕು ಹಾಗೂ ವಿದ್ಯಾರ್ಥಿಗಳು ಸಹ ಜಾಗೃತರಾಗಬೇಕು ಎಂದು ಸಲಹೆ ನೀಡಿದರು. ಕಳೆದ 25 ವರ್ಷಗಳಿಂದ ಆಸ್ಪತ್ರೆಯಲ್ಲಿ ಐಸಿಟಿಸಿ, ಎಆರ್ಟಿಸಿ ಸೆಂಟರ್ ಇದ್ದು, ಅನುಮಾನವುಳ್ಳವರು ಭಯಪಡದೆ ಆಸ್ಪತ್ರೆಗೆ ಬಂದು ತಪಾಸಣೆಗೆ ಒಳಗಾಗಿ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಇದು ವಾಸಿಯಾಗುವ ಕಾಯಿಲೆಯಲ್ಲವಾದರೂ ನಿಯಂತ್ರಣದಲ್ಲಿರಲು ಇದಕ್ಕೆ ಔಷಧಿ ಇದೆ. ಇತರರಂತೆ ಜೀವನ ಪೂರ್ತಿ ಬದುಕಬಹುದಾಗಿದೆ ಎಂದು ಹೇಳಿದರು. ಎನ್ಎಸ್ಎಸ್ ಘಟಕ ಜಿಲ್ಲಾ ನೋಡಲ್ ಅಧಿಕಾರಿ ಡಾಕ್ಟರ್ ನಾಗರಾಜ್ ಹೀರಾ, ಆರೋಗ್ಯ ಇಲಾಖೆ ಪ್ರಯೋಗಾಲಯ ವಿಭಾಗದ ಬಾಲಾಜಿ ಬೆಳೆಗಾರ್, ದಂತ ವೈದ್ಯೆ ವಿದ್ಯಾ, ಐಸಿಟಿಸಿ ಆಪ್ತ ಸಮಾಲೋಚಕಿ ವಿಜಯಲಕ್ಷ್ಮಿ, ಚನ್ನಬಸಪ್ಪ, ಶಕುಂತಲಾ, ಸಂಗಯ್ಯ ಹಿರೇಮಠ್, ಪ್ರಕಾಶ್ ಗುತ್ತೇದಾರ್, ಸೋಮಶೇಖರ್ ಮೇಟಿ ಸೇರಿದಂತೆ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು, ಬಿಜಿಎಸ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಆರ್ಬಿಎಸ್ಕೆ ಸಿಬ್ಬಂದಿ, ವಿವಿಧ ಎನ್ಜಿಒಗಳ ಮುಖ್ಯಸ್ಥರು ಹಾಜರಿದ್ದರು. ಬಳಿಕ ನಗರದ ಪ್ರಮುಖ ಬೀದಿಗಳಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಿಜಿಎಸ್ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ, ವೈದ್ಯಾಧಿಕಾರಿಗಳು, ವೈದ್ಯರು ಜಾಗೃತಿ ಜಾಥಾ ನಡೆಸಿದರು. ಡಾಕ್ಟರ್ ಎಎಸ್ ರುದ್ರವಾಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಶರಣಬಸಪ್ಪ ಕ್ಯಾತನಾಳ್, ವಿಭಾಗೀಯ ಜಂಟಿ ನಿರ್ದೇಶಕರ ಕಾರ್ಯಾಲಯದ ಉಪ ನಿರ್ದೇಶಕ ಡಾಕ್ಟರ್ ಶರಣಬಸಪ್ಪ,
ಜನರಿಗೆಲ್ಲರಿಗೂ ತಿಳಿಸ್ಬೇಕಾದಂತ ಉದ್ದೇಶ ನಮ್ದಿದೆ. ಆ ಉದ್ದೇಶ ಈಡೇರ್ತಾ ಇದೆ ನಮಗೆ. ಇಷ್ಟೊಂದ್ ಜನ ಮಕ್ಕಳನ್ನೆಲ್ಲ ಕರೆದು, ಯುವಜನರೆಲ್ಲ ಕರೆದು ನಾವು ಈ ಒಂದು ಕಾಯಿಲೆ ಯಾವ ತರ ಹರಡುತ್ತೆ, ಇದನ್ನ ಯಾವ ತರ ಪ್ರಿವೆಂಟ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈ HIV AIDS ಅನ್ನೋದು ಮೈನ್ ಆಗಿ ಬರೋದು ಸೆಕ್ಷುವಲ್ ಕಾಂಟ್ಯಾಕ್ಟ್ ಇಂದ ಬರುತ್ತೆ. Sex is a natural process. ಪ್ರತಿಯೊಬ್ಬರಿಗೆ ಹೊಟ್ಟೆ ಹಸಿವು ಯಾವ ತರ ಇರುತ್ತೋ ಸೆಕ್ಸ್ ಅವಶ್ಯಕತೆನೂ ಅಷ್ಟೇ ಇರುತ್ತೆ. ಆದ್ರೆ ಅದು ಸರಿಯಾದ ರೀತಿಯಲ್ಲಿ, ಸರಿಯಾದ ಟೈಮಲ್ಲಿ, ಸರಿಯಾದವರ ಜೊತೆಯಲ್ಲಿ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ, HIV ಇರುವಂತವ್ರು ಕೂಡ ಸಂಸಾರ ಮಾಡಿದಾಗ HIV ಬರುವಂತ ಚಾನ್ಸಸ್ ತುಂಬಾ ಇರೋದ್ರಿಂದ ಇದರಿಂದ ನಾವು ಯಾವ ತರ ದೂರ ಇರಬೇಕು ಇದನ್ನ. ಯಾಕೆ ಅಂದ್ರೆ ಇದಕ್ಕೆ ಕ್ಯೂರ್ ಅನ್ನೋದು ಇಲ್ಲ. ಒಂದ್ಸಲ HIV ಬಂದಿದೆ ಅಂತಂದ್ರೆ ಜೀವಮಾನ ಕಡೆ ತನಕ ಇರುವಂತ ಕಾಯಿಲೆ. ಯಾವುದೇ ಒಂದು ಕಾಯಿಲೆ ಒಂದ್ಸಲ ಕ್ಯೂರ್ ಇಲ್ಲ, ಅದು ಬಂದ ಮೇಲೆ ಜೀವನ ಕಡೆ ತನಕ ಇರುತ್ತೆ ಅಂತ ಅಂದಾಗ ಆ ಕಾಯಿಲೆ ಯಾವ ತರ ಹರಡುತ್ತೆ, ಅದು ನಮ್ಗೆ ಬರ್ಲಾರ್ದಂಗ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಅದೃಷ್ಟವಶಾತ್ತು ಈ HIV ಬಗ್ಗೆ ಯಾವುದೇ ಒಂದು ಕಾಯಿಲೆಗೆ ರಿಸರ್ಚ್ ಮಾಡ್ಲಾರ್ದಷ್ಟು ಹೆಚ್ಚಿನ ರಿಸರ್ಚ್ ಈ ಕಳೆದ ಒಂದು 30-40 ವರ್ಷದಲ್ಲಿ ಆಗಿದೆ. ನಮ್ಗೆಲ್ಲ ಸಂಪೂರ್ಣ ಪ್ರಮಾಣದಲ್ಲಿ HIV ಅಂದ್ರೆ ಏನು, ಅದು ಯಾವ ತರ ಹರಡುತ್ತೆ, ಅದನ್ನ ನಮಗ್ ಬರ್ಲಾರ್ದಂಗಿದ್ರೆ ನಾವು ಯಾವ ತರ ನೋಡ್ಕೋಬೇಕು ಅನ್ನೋದನ್ನ ಸೈಂಟಿಸ್ಟ್ ಎಲ್ಲ ಕಂಡುಹಿಡಿದಿದ್ದಾರೆ. ಇನ್ನುವರೆಗೆ ಕ್ಯೂರ್ ಮಾತ್ರ ಕಂಡುಹಿಡಿದಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಒಂದು ಕರ್ತವ್ಯ ಏನಾಗಿರುತ್ತೆ ಅಂತಂದ್ರೆ ಇದು ನಮಗ್ ಬರ್ಲಾರ್ದಂಗೆ ಹೆಂಗ್ ತಿಳ್ಕೋಬೇಕು, ರೈಟ್ ಪಾತ್ ಅಂತ ಹೇಳಿದ್ದಾರೆ. ಸರಿಯಾದ ಮಾರ್ಗದಲ್ಲಿ ಸರಿಯಾದವರ ಜೊತೆಯಲ್ಲಿ ಈ ಒಂದು ಸೋಂಕಿನ ಬಗ್ಗೆ ಮಾಹಿತಿನ ಪಡಿಬೇಕು. ನಮ್ಮ ಆಸ್ಪತ್ರೆಯಲ್ಲಿ ಕಳೆದ ಒಂದು 25 ವರ್ಷದಿಂದಲೂ ಸಹಿತ 20 ವರ್ಷದಿಂದ BCTC centre, ICTC centre ನಡೀತಾ ಇದೆ. ಇದರಲ್ಲಿ ನಮ್ಮಲ್ಲಿ ART centre ಸಹಿತ ಇದೆ, ಗೊತ್ತಾಯ್ತಿಲ್ಲ. ಮತ್ತೆ ನಮ್ಮ ಜೊತೆಯಲ್ಲಿ ಖಾದರ್ ಪಾಷಾ ಇದ್ದಾರೆ. ಅಡೋಲಸೆಂಟ್ ಹೆಲ್ತ್, ಹದಿಹರೆಯವರ ಒಂದು ಆರೋಗ್ಯನ ಕಾಪಾಡಲಿಕ್ಕೆ, ಅವ್ರಿಗಿರುವಂತ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅಂತ ಹೇಳಿದೆ. ಸ್ನೇಹ ಕ್ಲಿನಿಕ್ ಇದೆ. ಸಂಪೂರ್ಣ ರೀತಿಯಲ್ಲಿ ನಮ್ಮ ಇದ್ರ ಹಾಸ್ಪಿಟಲ್ ಎಲ್ಲಾ ಸವಲತ್ತುಗಳು ಅದಾವ. ಇನ್ನೊಂದು ಸಂತೋಷದ ಸುದ್ದಿ ಅಂತಂದ್ರೆ ಈ ವರ್ಷದ ಒಂದು ಅವಾರ್ಡ್ ಏನಿದೆ ಅಲ್ಲ, the best performing ICTC centre ಅಂತ ಹೇಳ್ಬಿಟ್ಟು ಬಂದಿರೋದು ನಮ್ಮ ಆಸ್ಪತ್ರೆಗೆ ಬಂದಿದ್ದು ತುಂಬಾ ಸಂತೋಷದ ಸಂಗತಿ. ನಿಮಗೆ ಇದರಿಂದ ಗೊತ್ತಾಗುತ್ತೆ ನಮ್ಮ ಅವ್ರ ವರ್ಕರ್ಸ್ ಯಾವ ರೀತಿ ಹಗಲು ರಾತ್ರಿ ಕಷ್ಟ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇಡೀ ತಾಲೂಕಾಗೆ, not only Kushtagi proper, ಇಡೀ ತಾಲೂಕಾಗೆ ಎಲ್ಲಂದ್ರೆ ಅಲ್ಲಿ ಕರೆದಲ್ಲೆಲ್ಲ ಹೋಗ್ಬಿಟ್ಟು ನಮ್ಮ NGO ಅವರ ಒಂದು ಸಹಕಾರದೊಂದಿಗೆ ಜನರಿಗೆ ತಿಳುವಳಿಕೆ ನೀಡ್ತಾ ಇದ್ದಾರೆ. ನಾ ಹಗಲೆಲ್ಲ ಹೇಳ್ತಾ ಇದ್ದೀನಿ ನಿಮಗೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ತಿಳುವಳಿಕೆ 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 ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದ್ರೆ there is no cure. ನಮ್ದು ಹುಚ್ಚು ಮನಸ್ಸು ಯಾವ ರೀತಿ ಹೆಂಗ್ ಹೆಂಗ್ ಹೋಗ್ತೈತೆ ಹೇಳಕ್ಕಾಗೋದಿಲ್ಲ. ಉಪವಾಸ ಸತ್ಯಾಗ್ರಹ ಕುಂತಿರ್ತಾರಲ್ಲ, ಅವ್ರ ಹೆಂಗ್ ಕುಂತಿರ್ತಾರೆ, ಅವನವನ 8 ದಿನ ಆಗ್ಲಿ 9 ದಿನ ಆಗ್ಲಿ ಒಂದ್ ಹನಿ ನೀರ್ ಕುಡಿಯಂಗಿಲ್ಲ, ನಾನು ಊಟ ಮಾಡಂಗಿಲ್ಲ, ನಮ್ಗೆ ಎಲ್ಲ ಈಡೇರೋ ತನಕ ಅಂತ ಕುಂತಿರ್ತಾರೆ. ಒಂದೆರಡು ತಾಸು ಆದ್ಮೇಲೆ ಒಂದ್ ತುತ್ತು ನೀರ್ ಸಿಕ್ಕರು ಸಾಕಲೆ ಅಂತಾರೆ. ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಊಟಲ್ಲೇ ಹಿಂಗಾಯ್ತು ತಗೊಂಬ ಅಂತಾರೆ. ಹಂಗೆ ಮನುಷ್ಯ ಸಹಿತ ನನ್ಗೇನು ಬೇಡ, ನಾ ಮದ್ವೆ ಆಗಂಗಿಲ್ಲ, ನಾ ಒಟ್ಟ ನನ್ ಸೆಕ್ಸ್ ಮಾಡಂಗಿಲ್ಲ, ನಾ ಯಾರು ಕೂಡ ಕೂಡಂಗಿಲ್ಲ ಅಂತಾರ.
ಅದು ಹೇಳಕ್ಕಾಗಲ್ಲ ಯಾವ ಹೊತ್ತಿನಾಗ ಹೆಂಗ್ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಈ ಮಾಹಿತಿ ಇಲ್ಲ ಅಂತಂದ್ರೆ ನಿಮ್ಗೆ ಒಂದು HIV ಬರುವಂತ ಸಾಧ್ಯತೆಗಳು ಜಾಸ್ತಿ ಇದಾವೆ. ನಾಚ್ಕೋಬೇಡ್ರಿ ಯಾರು. ನಾ ಪದೇ ಪದೇ ಹೇಳ್ತಾ ಇದ್ದೀನಿ, sex is a natural process. ಹೊಟ್ಟೆ ಹಸಿವು ಯಾವ ತರನೋ, ಮನುಷ್ಯನಿಗೆ ಅವಶ್ಯಕತೆ ಯಾವ ತರ ಇರುತ್ತೋ ಸೆಕ್ಸ್ ಕೂಡ ಅದೇ ರೀತಿ ಒಂದು ಜೀವಿದಿ ಒಂದು ಉತ್ಪತ್ತಿ ಆಗ್ಕೊಂತ ಹೋಗ್ಬೇಕು. ರಿಪ್ರೊಡಕ್ಷನ್ ಆಗಿಲ್ಲ ಅಂತಂದ್ರೆ ಈ ಸೃಷ್ಟಿ ನಿಂತೋಗ್ಬಿಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಬೇಕೇ ಆಗುತ್ತೆ ಮನುಷ್ಯನಿಗೆ, ಎಲ್ಲಾ ಪ್ರಾಣಿಗಳಿಗೂ ಬೇಕಾಗಿರುವಂತದ್ದು. ಬಟ್ ಅದು ಯಾವ ರೀತಿ ಮಾಡಬೇಕು, ಯಾರ ಜೊತೆ ಮಾಡಬೇಕು, HIV ನ ನಮ್ಗೆ ಬರ್ಲಾರ್ದಂಗೆ ಯಾವ ತರ ನೋಡ್ಕೋಬೇಕು ಅನ್ನೋದು ಅತಿ ಮುಖ್ಯವಾದಂತ ವಿಷಯ. ಗೊತ್ತಾಯ್ತಿಲ್ಲ? ಅದು ಒಂದೇ ಅಲ್ಲದೆ 90% of the HIV is transmitted through sex. Number 1, unprotected sex. Protection ಮಾಡ್ಕೋಬೇಕಂದ್ರೆ ಸಾಕಷ್ಟು ಕಾಂಡಮ್ ಸ್ಟಾಕ್ ಮಾಡಿಟ್ಟಿದೀವಿ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಯಾವ ರೀತಿ ಯೂಸ್ ಮಾಡ್ಬೇಕಂತ ತಿಳ್ಕೊಂಡು ಅದನ್ನ ಯಾರು ಬೇಕಾದ್ರೂ ಯಾರು ಗೊತ್ತಿಲ್ಲದ ಹಾಗೆ ನೀವು ತಗೊಂಡು ಹೋಗ್ಬೋದು. ನಮ್ಮ VCT centre ಮತ್ತು ICT centre ಅಲ್ಲಿ CC camera ನಾವು ಅಳವಡಿಸಿಲ್ಲ. ಯಾಕೆ ಅಳವಡಿಸಿಲ್ಲ ಅಂತಂದ್ರೆ ಯಾರು ಬಂದ್ರು ಯಾರು ಹೋದ್ರು ಅನ್ನೋದು ಯಾರಿಗೂ ಗೊತ್ತಾಗ್ಬಾರ್ದು, ನನಗೆ ಸಹಿತ ಗೊತ್ತಾಗಬಾರ್ದು. ಗೊತ್ತಾಯ್ತಿಲ್ಲ? ನನಗೂ ಬೇಕಾಗಿಲ್ಲ. It's your life, your choice. ಗೊತ್ತಾಯ್ತಿಲ್ಲ? ಅಂತ ಹೊತ್ತಲ್ಲಿ ನೀವು ಸರಿಯಾದಂತ ಮಾರ್ಗನ ಸರಿಯಾದವ್ರ ಜೊತೆಲಿ ಹಂಚ್ಕೋಬೇಕು. ಅಕಸ್ಮಾತ್ ಬರ್ಲಾರ್ದಾಗ ಯಾವ ರೀತಿ ಅಂತ ನೀವು ತಿಳ್ಕೊಂಡಿದ್ರಿ, ಕೆಲವು ಜನಕ್ಕೆ ತಮ್ಮದೇ ಆದಂತ ಅನುಮಾನ ಇರ್ತೈತಿ, ನನಗಿರ್ಬೋದೇನೋ HIV ಅಂತ, ನನಗಿರ್ಬೋದೇನೋ ನಾ ಇರ್ಬೋದೇನೋ ಅಂತಂದ್ರೆ ಹಗ್ಗ ಹಾಕೊಂಡು ನೇಣಾಕೊಂಡ್ಬಿಡ್ತೀನಿ ಅನ್ಬಾರ್ದು. ಐತಾ ಇಲ್ಲ ತಿಳ್ಕೊಬೇಕು. ಐತಾ ಇಲ್ಲ ತಿಳ್ಕೊಬೇಕಂತಂದ್ರೆ ಪ್ರೈವೇಟ್ ಎಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಪುಕ್ಕಟ್ಟಾಗಿ ಪ್ರತಿನಿತ್ಯವೂ HIV test ಮಾಡ್ತೀವಿ ನಾವು. ಅಕಸ್ಮಾತ್ ಅದು ಪಾಸಿಟಿವ್ ಬಂತು ಅಂತಂದ್ರೆ ಅದಕ್ಕೆ ART treatment ಸಹಿತ ನಮ್ಮಲ್ಲೇ ಇದೆ. ಗೊತ್ತಾಯ್ತಿಲ್ಲ? ನಾವು HIV test ಒಂದೇ ಮಾಡೋದಿಲ್ಲ, ಕೌನ್ಸಿಲಿಂಗ್ ಅಂತ ಮಾಡ್ತೀವಿ. ಕೌನ್ಸಿಲಿಂಗ್ ಅಂತಂದ್ರೆ ಈ ನಿಮ್ಮ ಮನಸ್ಸಲ್ಲಿರುವಂತ ಅನುಮಾನಗಳಿಗೆಲ್ಲದಕ್ಕೂ ಪರಿಹಾರ ನಾವು ನೀಡ್ತೀವಿ. HIV ಅಂದ್ರೇನು, ಯಾವ ತರ ಹರಡುತ್ತೆ, ಮುಂದೆ ನಿಮ್ಗೆ ಬರ್ಲಾರ್ದಂಗೆ ಏನ್ ಮಾಡ್ಬೇಕು, ನಿಮ್ಮ ಮನೆಯವ್ರಿಗಿದ್ರೆ ನಿಮ್ಮ ಫ್ರೆಂಡ್ಸ್ಗಿದ್ರೆ ಯಾವ ತರ ನೀವು ಅದನ್ನ ಪ್ರಿವೆಂಟ್ ಮಾಡ್ಕೋಬೇಕು ಅಥವಾ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಈ ಪ್ರಮಾಣ ವಚನ ನೀವು ಸ್ವೀಕಾರ ಮಾಡಿದಿರಿ. ಆ ಪ್ರಮಾಣ ವಚನದಲ್ಲಿ ವಿಜಯಲಕ್ಷ್ಮಿ ಅವರು ಎಲ್ಲಾ ವಿಷಯಗಳನ್ನು ತಿಳಿಸಿದ್ದಾರೆ. Number 1 protection, number 2 treatment. Next ಏನಂತಂದ್ರೆ ಬಂದವ್ರನ್ನ ತಾರತಮ್ಯ ಮಾಡ್ಲಾರ್ದ ಹಾಗೆ ನೋಡ್ಕೊಳ್ಳೋದು. ಈ ಜಡ್ಡು ಬಂದಿದೆ ಅಂತಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ, ಈ ತರ ಆಕ್ಟಿವಿಟೀಸ್ ನಡೆದಿಲ್ಲ, ಆ ಕಾಲಕ್ಕೆ ಬಂದು ಹೋಗಿದೆ. ಯಾವುದೋ ಒಂದು ಹೊತ್ತಿನಲ್ಲಿ ಯಾವುದೋ ಒಂದು ತಪ್ಪಿಂದ ಅವ್ರಿಗೆ HIV ಬಂದಿದೆ ಅಂತ ಹೇಳ್ಬಿಟ್ಟು ಅವ್ರು ದೊಡ್ಡ ಪಾಪಿಗಳು, ಅವರೆಲ್ಲ ಸಮಾಜದಿಂದ ಹೊರಗಾಕ್ಬೇಕು ಅಂತಲ್ಲ, ಅವ್ರು ನಮ್ ಜೊತೆನೇ ಇರ್ತಾರೆ, ನಮ್ಮಂಗೆ ಇರ್ತಾರೆ. ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. According to the study HIV ಇದ್ದವರು ಸಹಿತ ಸಂಪೂರ್ಣ 100 ವರ್ಷನೂ ಬದುಕಬಹುದು. ಕರೆಕ್ಟ್ ಆಗಿ ಜೀವನ ವಿಧಾನವನ್ನು ಅಳವಡಿಸಿಕೊಂಡು ಕರೆಕ್ಟ್ ಆಗಿ ART treatment ತಗೊಂಡಿದಾಗ ಪ್ರತಿಯೊಬ್ಬರು ಎಷ್ಟು ವರ್ಷ ಬದುಕ್ತಾರೋ ಮಾಮೂಲು ಮನುಷ್ಯ ಅಷ್ಟೇ ವರ್ಷನೂ HIV ಇದ್ದವರು ಸಹಿತ ಬದುಕಲಿಕ್ಕೆ ಸಾಧ್ಯತೆ ಇದೆ. ಇನ್ನೊಂದು ಏನಂತಂದ್ರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಇಂದ ಬರುತ್ತೆ. ಈಗ ನಮ್ಮ ಒಂದು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಬೇಕಂದಾಗ ಒಂದು ಬ್ಲಡ್ ಬ್ಯಾಂಕ್ ಇಂದ ಮಾತ್ರ ಬ್ಲಡ್ ತಗೊಂಬಂದು ಹಾಕ್ಸ್ಕೋಬೇಕಾಗತ್ತೆ. ಎಲ್ಲಂದ್ರಲ್ಲಿ ಬ್ಲಡ್ ತರಿಸಿ ಅದನ್ನ ಬ್ಲಡ್ ಹಾಕ್ಸ್ಕೋಬಾರ್ದು. ನಂಬರ್ 2 ಅಂತಂದ್ರೆ ಸಿರಂಜಿ ಸೂಜಿಗಳನ್ನ ಉಪಯೋಗ ಮಾಡ್ಬೇಕಾದ್ರೆ ಡಿಸ್ಪೋಸಬಲ್ ಸಿಂಗಲ್ ಯೂಸ್ ಸಿರಂಜ್ ಮಾತ್ರ ಉಪಯೋಗ ಮಾಡಬೇಕು. ಒಬ್ಬರ ಕಡೆ ಚುಚ್ಚಿದ ಇನ್ನೊಬ್ಬರ ಕಡೆ ಮಾಡಿಸ್ಕೊಂಡಿದಾಗ HIV ಬರುವಂತ ಸಾಧ್ಯತೆಗಳಿದಾವೆ. ಇನ್ನೊಂದೇನಂತಂದ್ರೆ ತಾಯಿ ಗರ್ಭದಿಂದ ತಾಯಿಗೆ HIV ಇದ್ರೆ ಮಗು ಬರುವಂತ ಸಾಧ್ಯತೆ ಇದೆ. ಅದನ್ನ ಪ್ರಿವೆಂಟ್ ಮಾಡ್ಬೇಕಂದ್ರೆ ಪ್ರೆಗ್ನೆಂಟ್ ಆದ ಪ್ರತಿಯೊಬ್ಬರನ್ನು, ಇಂಡಿಯಾದಲ್ಲಿ ಎಷ್ಟು ಜನ ಪ್ರೆಗ್ನೆಂಟ್ ಆಗಿದ್ದಾರೆ ಎಲ್ಲರಿಗೂ ನಾವು HIV test ಮಾಡಿಸ್ತಾ ಇದೀವಿ. ಮಾಡಿಸ್ಬಿಟ್ಟು ಅಕಸ್ಮಾತ್ ಆ ಒಂದು ಗರ್ಭಿಣಿ ಹೆಣ್ಮಗಳಿಗೆ ಏನಾದ್ರೂ HIV ಇದ್ದಲ್ಲಿ ART treatment immediately start ಮಾಡಿ ಹುಟ್ಟುವಂತ ಮಗುಗೆ HIV ಇರ್ಲಾರ್ದಂಗ ನಾವು ಮಾಡ್ತಾ ಇದೀವಿ. ನಮ್ಮ ಆಸ್ಪತ್ರೆಯಲ್ಲಿ ಇದುವರೆಗೆ HIV centre start ಆಗಿದ್ಮೇಲೆ 95 ಜನ ಬಸ್ರಿ ಹೆಣ್ಮಕ್ಳು HIV ಇದ್ದವರು ಡೆಲಿವರಿ ಆಗಿದ್ದಾರೆ. ಅದರಲ್ಲಿ 93 ಜನಕ್ಕೆ HIV ಇಲ್ಲದಂತ ಮಗುನ ಕೊಟ್ಟಿದ್ದೀವಿ. ಇಬ್ಬರು ಮಾತ್ರ ಪಾಸಿಟಿವ್ ಬಂದಿದೆ. ಗೊತ್ತಾಯ್ತಿಲ್ಲ? ಎಲ್ಲರಿಗೂ ಕನಸಿರ್ತೈತಿ, ತಂದೆ ತಾಯಿಗೆ HIV ಇರ್ತೈತಿ, ಹುಟ್ಟುವಂತ ಮಗುಗೆ HIV ಇರಬಾರ್ದು ಅನ್ನೋದು ಒಂದು ಎಲ್ಲರಿಗೂ ಕನಸಿರ್ತೈತಿ. ಆ ಕನಸನ್ನು ನನಸು ಮಾಡುವಂತ ನಿಟ್ಟಿನಲ್ಲಿ ನಮ್ಮ HIV AIDS ಸಂಸ್ಥೆ ವತಿಯಿಂದ ಎಲ್ಲಾ ತರದ ಸಪೋರ್ಟು ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಗೊತ್ತಾಯ್ತಿಲ್ಲ? ನೆಕ್ಸ್ಟ್, ಇತ್ತೀಚಿನ ಕಾಲದಲ್ಲಿ ಎಲ್ಲರಿಗೆ ಮೊದಲಿಂದಲೂ ಇದೆ ಹಚ್ಚ ಹಾಕ್ಸ್ಕೊಡೋದು. ಜಾತ್ರೆಗೆ ಹೋಗೋದು, ಸಂತ್ಯಾಗ ಹೋಗೋದು, ಹಚ್ಚ ಹಾಕ್ಸ್ಕೊತಾರೆ. ಈ ಹಚ್ಚ ಹಾಕ್ಸ್ಕೊಡೋರು ಒಬ್ರು ಹಾಕಿದ ಸೂಜಿನ ತೆಗೆದು ಬಿಸಾಕೋದಿಲ್ಲ ಅವರು. ಮೊನ್ನೆ ಬಂದಿರೋ ಪೇಪರ್ ಪ್ರಕಾರ 24 ಜನಕ್ಕೆ HIV positive ಬಂದಿದೆ ಅಂತೆ. ಈ 24 ಜನ ಏನ್ ಮಾಡಿದ್ದಾರೆ ಅವರು? ಸಂತೆಯಲ್ಲಿ ಹೋಗಿ, ಜಾತ್ರೆಯಲ್ಲಿ ಹೋಗಿ ಹಚ್ಚ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಒಂದು HIV positive patient ನೀವು ಹಾಕ್ಸ್ಕೊಳ್ಳೋಕ್ಕಿಂತ ಮೊದಲು ಒಬ್ರು ಯಾರು ಹಾಕ್ಸ್ಕೊಂಡು ಹೋಗಿದ್ರೆ ಅದೇ ಸೂಜಿನ ತಗೊಂಡು ನಿಮಗೆ ಚುಚ್ಚಿದಾರೆ ಅಂದ್ರೆ ಬರುವಂತ ಸಾಧ್ಯತೆ ಇದೆ. ಇದರಿಂದ ಹಚ್ಚ ಹಾಕ್ಸ್ಕೋಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಡಿಸ್ಪೋಸಬಲ್ ಒಂದು ಇದರಿಂದ ಮಾತ್ರ ನೀವು ಹಾಕ್ಸ್ಕೊಂಡು ಸುರಕ್ಷಿತವಾಗಿ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಎಲ್ಲಾ ತರ ನೀವು ತಿಳ್ಕೊಳ್ಳೋದು ಒಂದೇ ಅಲ್ಲ, ಇಷ್ಟು ಜನ ಮಕ್ಕಳು ಸೇರಿದ್ದೀರಾ, ನಿಮ್ಮ ಮನೆಯವ್ರಿಗೆ ನೀವು ಪ್ರೊಟೆಕ್ಷನ್ ತಗೋಬೇಕು, ಮನೆಯವ್ರಿಗೆ ಇದರ ತಿಳುವಳಿಕೆ ಹೇಳಬೇಕು, ನಿಮ್ಮ ಫ್ರೆಂಡ್ಸ್ಗೂ ಯಾವ್ದಾದ್ರು ತಿಳುವಳಿಕೆ ಹೇಳಬೇಕು. ಒಂದು ಸಮಾಜ ನೀವು ಒಂದು ಅದ್ಭುತವಾದಂತ ಕೊಡುಗೆ ಇದ್ದಂಗೆ. ನೀವು ಇಷ್ಟೆಲ್ಲ ಎಜುಕೇಶನ್ ಕಲಿತಾ ಇದ್ರ ಅಂತಂದ್ರೆ ನೀವು ಕಲ್ತಿರೋದು ನಿಮ್ಗೆ ಅಷ್ಟೇ ಸೀಮಿತವಾಗಬಾರ್ದು, ಇಡೀ ಸಮಾಜಕ್ಕೆ ಹೆಲ್ಪ್ ಆಗ್ಬೇಕು. ಪ್ರತಿಯೊಬ್ಬ ಮನುಷ್ಯನ ಹತ್ರ ಹೋಗಿ ನಾವು ಎಲ್ಲಾ ವಿಷಯಗಳನ್ನ ತಿಳಿಸ್ಲಿಕ್ಕೆ ಆಗೋದಿಲ್ಲ, ನಾವು ನೀವು ತಿಳಿಸ್ತೀವಿ, ನೀವು ಇನ್ನು ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ತಿಳುವಳಿಕೆ ನೀಡಿ ಜನರು ಒಂದು ಒಳ್ಳೆ ಜೀವನ ಮಾಡ್ಬೇಕು. ಗೊತ್ತಾಯ್ತಿಲ್ಲ? HIV ಒಂದು ಬಂದವನು ಬದುಕ್ತಾನಂತ ಹೇಳಿನಿ, ಬಟ್ HIV ಬಂದವ್ರ ಜೀವನ ಹೆಂಗಿರ್ತೈತಿ, HIV ಇಲ್ಲದವ್ರ ಜೀವನ ಹೆಂಗಿರ್ತೈತಿ ತಿಳ್ಕೊಂಬಿಡ್ರಿ ನೀವು. ಗೊತ್ತಾಯ್ತಿಲ್ಲ? The quality of life is more important. HIV ಬಂದವ್ರು ಯಾವಾಗ್ಲೂ ಸಪ್ಪಗಿರ್ತಾನ, ನನ್ಗೆ HIV ಐತಿ, ನನ್ಗೆ HIV ಐತಿ, ಅವ್ನಿಗೆ ಗೊತ್ತಾಗ್ತೈತೇನೋ, ಇವನಿಗೆ ಗೊತ್ತಾಗ್ತೈತೇನೋ, ನನ್ ಕಣ್ಣೆಲ್ಲ ಒಳಗೋಗಿ ಯಾವಾಗ ಗೊತ್ತಾಗ್ಬಾರ್ದು ಅಂತ ಕಪ್ ಚಶ್ಮಾ ಹಾಕ್ತಾನ, ಯಾರು ಏನ್ ತಿಳ್ಕೊಂತಾರ ಅಂತ ಹೇಳ್ಬಿಟ್ಟು ಹಿಂದ ಮುಂದೆ ನೋಡ್ತಿರ್ತಾನೆ. ಗೊತ್ತೈತಿಲ್ಲ? ಇದು ಒಂದು ಜೀವನ ಬೇಡ ನಮ್ಗೆ, ಖುಷಿಯಾಗಿರೋಣಂತೆ. ಸಂಪೂರ್ಣ ದೇವರು ಕೊಟ್ಟ ನೂರಾಯುಷನ್ನು ಯಾವುದೇ ಒಂದು ಕಾಯಿಲೆ ಇಲ್ಲದ ಹಾಗೆ ಮಾಡೋಣಂತೆ. ಗೊತ್ತಾಯ್ತಿಲ್ಲ? ಅದು ಮಾಡ್ಬೇಕಂತಂದ್ರೆ ಎಲ್ಲಾ ಕಾಯಿಲೆಗಳ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೋಬೇಕು. ಇನ್ನೊಂದು ವಿಷಯ ಏನಂತಂದ್ರೆ, ಪ್ರತಿ ಸಲ ಕರೆಸ್ತಾರೆ ನಮ್ಗೆ, ಸರಾಯಿ ಕುಡಿದ್ರೆ ಹಂಗಾಗ್ತೈತಿ, ಸಿಗರೇಟ್ ಸೇದಿದ್ರೆ ಹಿಂಗಾಗ್ತೈತಿ, ತಂಬಾಕ್ ತಿಂದ್ರೆ ಹಂಗಾಗ್ತೈತಿ, ಸೆಕ್ಸ್ ಮಾಡಿದ್ರೆ ಹಿಂಗಾಗ್ತೈತಿ ಅಂತ ಹೇಳಿ ಹೇಳ್ತಿರ್ತಾರೆ ಸರ್ಕಾರಿ ದವಾಖಾನೆಗಳ. ತಿಳ್ಕೊಬೇಡ್ರಿ.
ಏನಂತಂದ್ರೆ ಪ್ರತಿಯೊಂದಕ್ಕೂ ಒಂದು ಜೀವನದಲ್ಲಿ ಇರೋದಕ್ಕ ಕಷ್ಟಗಳಂತೂ ಬರ್ತಾವ. ನಾ ಪ್ರತಿ ಸಲ ಹೇಳ್ತಾ ಇದ್ದೀನಿ, ಕರೆಂಟ್ ಮುಖ್ಯ ನಮ್ಗೆ. ಲೈಟ್ ಹತ್ತಾಕ್ಬೇಕು, ಫ್ಯಾನ್ ತಿರ್ಗಾಕ್ಬೇಕು, ಅದು ಶಾಕ್ ಹೊಡಿಬಾರ್ದು, ಗೊತ್ತಾಯ್ತಿಲ್ಲ? ಆ ವೈರ್ ಮೇಲೆ ಏನಿರ್ತೈತಿ, ಪ್ಲಾಸ್ಟಿಕ್ ಕವರಿಂಗ್ ಇರ್ತೈತಿ, ಕವರಿಂಗ್ ಹೋದ್ರೆ ಹೊಡಿತೈತಿ. ಸೊ ಕವರಿಂಗ್ ಹಾಕಿದ್ದನ್ನ ಅದೇ ಪ್ರೊಟೆಕ್ಟೆಡ್ ಸೆಕ್ಸ್ ಮಾಡಿದ್ರೆ ಯಾರಿಗೂ HIV ಬರೋದಿಲ್ಲ, ಗೊತ್ತಾಯ್ತಿಲ್ಲ? ಯಾರಿಗೂ ಬರೋದಿಲ್ಲ. ಸಿಗರೆಟು, ತಂಬಾಕು ಇವನ್ನೆಲ್ಲ ತುಂಬಾ ತುಂಬಾ ಒಂದು ಕೆಟ್ಟು ಇದಕ್ಕೆ ಹೋಗ್ತಾ ಇದೆ ನಮ್ಮ ಇಂಡಿಯಾ. ಇದನ್ನ ಇನ್ನೊಂದು ಹೇಳೋದು ಮರ್ತಿದ್ದೆ ನಾನು. 4 ವರ್ಷದ ಹಿಂದೆನೆ ನಮ್ಮ ಇದರಲ್ಲಿ ವಿಶ್ವನಾಥ್ ಸರ್ ಇದ್ದಾಗ, PSI ಅವರು ಇದ್ದಾಗ ಒಂದು ರೇಡ್ ಮಾಡ್ಬಿಟ್ಟು ಸುತ್ತಲೂ ಕುಷ್ಟಗಿ ಸುತ್ತಲೂ ಇದು ಮಾಡಿದಾಗ ಒಂದು ಔಟ್ಸ್ಕರ್ಟ್ಸ್ ಅಲ್ಲಿ 30 ಜನ ಹುಡುಗರು ಸಿಕ್ಕಿದ್ರು. ಅವರೆಲ್ಲ IV drugs ತಗೊಂತಾ ಇದ್ರು. ಎಲ್ಲೋ ಇರುತ್ತೆ, ಮಿಜೋರಾಂದಾಗ ಇರ್ತೈತಿ, ಅಸ್ಸಾಂದಾಗ ಡ್ರಗ್ ಎಡಿಕ್ಟ್ಸ್ ಇರ್ತಾರ ಅಂತ ಹೇಳಿದ್ರು. ಅದು ಸುಳ್ಳು, ಕುಷ್ಟಗಿಯಲ್ಲೂ ಇದೆ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ನಮ್ಮ ಮಕ್ಕಳು ಆ ಒಂದು IV ಡ್ರಗ್ಸ್ಗೆ ಅಡಿಕ್ಷನ್ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ಕೇರ್ಫುಲ್ ಆಗಿರ್ಬೇಕು. ಅವರು ಸಹಿತ ಅಷ್ಟೇ, ಅವ್ರಿಗೆ HIV ಬರುವಂತ ಸಾಧ್ಯತೆ. ಆ 30 ಜನಕ್ಕೆ ಯಾರಿಗಾದ್ರೂ ಒಬ್ರಿಗೆ HIV ಐತಂತಂದ್ರೆ, ಯಾಕಂದ್ರೆ ಹೊಸ ಸಿರಂಜಿ ಎಲ್ಲಾದ್ರೂ ಟೈಮಲ್ಲಿ ಉಪಯೋಗ ಮಾಡೋದಿಲ್ಲ ಅವರು. ಒಂದ್ಸಲ ಒಬ್ಬನ IV ತಗೊಂಡಿದ್ದಾನಂದ್ರೆ ಅದೇ ಸಿರಂಜಿ ಇನ್ನೊಬ್ರು ಎಳ್ಕೊಂತಾನ, ಇನ್ನೊಬ್ರು ಮಾಡ್ಕೊಂತಾನ, ಗೊತ್ತಾಯ್ತಿಲ್ಲ? ಇದು ಎಲ್ಲದೂ ನಿಮ್ ಫ್ರೆಂಡ್ಸ್ ಅಲ್ಲಿ ಗೊತ್ತಿದ್ರೆ ಅವ್ರನ್ನ ಇದು ಒಂದು ದಾರಿಯಿಂದ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ತಾವೆಲ್ಲರೂ ಮಾಡಬೇಕು. ಇಷ್ಟೆಲ್ಲ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.